ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ವೈದ್ಯಶ್ರೀ ಚನ್ನಬಸವಣ್ಣ, ಶ್ರೀ ಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು ಹುಬ್ಬಳ್ಳಿ ಧಾರವಾಡ ಹತ್ತಿರ ಮುರುಕಟ್ಟಿ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಕರಿಬೇವಿನ hair oil, the best hair ಆಯಿಲನ್ನು ಹೇಗೆ ತಯಾರಿಸ್ಕೊಳ್ಳೋದು ಕರಿಬೇವನ್ನು ಬಳಸಿ ಮನೆಯಲ್ಲಿ ಅಂತಕ್ಕಂಥದ್ದನ್ನು ನೋಡೋಣ. ಇದರಿಂದ ಕೂದಲು ಬೆಳ್ಳಗಾಗೋ ಸಮಸ್ಯೆ ಕಮ್ಮಿ ಆಗುತ್ತೆ. ಆಮೇಲೆ ಅದರ ಜೊತೆಗೆ ಕೂದಲಲ್ಲಿ ಹೊಟ್ಟಾಗೋ ಸಮಸ್ಯೆ ಈ ಕರಿಬೇವಿನ ತೈಲದಿಂದ ಕಮ್ಮಿ ಆಗುತ್ತೆ. ಆಮೇಲೆ ಕರಿಬೇವಿನ ಉಪಯೋಗಿಸಿ ಮಾಡ್ಕೊಳ್ಳೋದ್ರಿಂದ, ಈ ಹೇರ್ ಆಯಿಲ್ನ ಬಳಕೆ ಮಾಡೋದ್ರಿಂದ ನಿಮ್ಮ ಕೂದಲು ಸೀಳುವ ಸಮಸ್ಯೆ, ಅರ್ಧಕ್ಕೆ ಕಟ್ಟಾಗ್ತಕ್ಕಂಥ ಸಮಸ್ಯೆ ಇದೆಲ್ಲ ದೂರ ಆಗುತ್ತೆ. ಮತ್ತು ಕೂದಲು ದಟ್ಟವಾಗಿ ಬರ್ತದೆ. ಹಾಗಿದ್ರೆ ಇಷ್ಟೆಲ್ಲ ಉಪಯೋಗಕಾರಿಯಾಗಿರ್ತಕ್ಕಂಥ ಒಂದು ಒಳ್ಳೆಯ ಮದ್ದಾಗಿರ್ತಕ್ಕಂಥ ಕರಿಬೇವಿನಿಂದ ತಯಾರಿಸ್ತಕ್ಕಂಥ ಹೇರ್ ಆಯಿಲನ್ನು ಹೇಗೆ ನಾವು ರೆಡಿ ಮಾಡೋದು ಅಂತಕ್ಕಂಥದ್ದನ್ನು ನೋಡೋಣ. ಇದಕ್ಕೆ ಬೇಕಾಗಿರ್ತಕ್ಕಂಥ ಸಾಮಗ್ರಿಗಳೆಂದರೆ ಒಂದು 250 ಗ್ರಾಮ್ನಷ್ಟು ಕರಿಬೇವಿನ ಪೇಸ್ಟ್ ಚೆನ್ನಾಗಿ ರುಬ್ಬಿ ಪೇಸ್ಟ್ ತಯಾರಿಸ್ಕೊಳ್ಳಿ. ಅದು ರುಬ್ಬಿ ಪೇಸ್ಟ್ ಆದ ಮೇಲೆ ಅದಕ್ಕೆ ಒಂದು ಅರ್ಧ ಲೀಟ್ರ್ ನೀರು ಮಿಶ್ರಣ ಮಾಡಿ. ಮೊದಲು ಸ್ವಲ್ಪ ಕಮ್ಮಿ ನೀರಲ್ಲಿ ಅದನ್ನು ಪೇಸ್ಟ್ ತಯಾರಿಸ್ಕೋಬೇಕು. ಜಾಸ್ತಿ ನೀರು ಹಾಕಿದರೆ ಪೇಸ್ಟ್ ಸರಿಯಾಗಿ ಆಗಲ್ಲ. ಕಮ್ಮಿ ನೀರು ಹಾಕಿ ಸ್ವಲ್ಪ 1/4 kg ಗಟ್ಟಿ ಪೇಸ್ಟ್ ತಯಾರಿಸ್ಕೊಳ್ಬೇಕು. ಅದರಲ್ಲಿ ಅರ್ಧ ಲೀಟ್ರ್ ನೀರು ಹಾಕಬೇಕು. ನೀರು ಹಾಕಿ ಏನು ಮಾಡ್ಬೇಕಂತ ಹೇಳಿದ್ರೆ ಅದನ್ನು ಬಟ್ಟೆಗೆ ಹಾಕಿ ಚೆನ್ನಾಗಿ ಹಿಂಡಬೇಕು. ಮೊದಲು ಆ ಪೇಸ್ಟನ್ನು ಹಿಂಡಿ ಹಿಂಡಿ ಆಮೇಲೆ ಏನು ಮಾಡಬೇಕು, ಆ ಪೇಸ್ಟಿಗೆ ಮತ್ತು ಹಿಂಡಿರ್ತಕ್ಕಂಥ ಒಣ ಪೇಸ್ಟಿಗೆ ಒಂದು ಅರ್ಧ ಲೀಟ್ರ್ ನೀರು ಹಾಕಿ ಮತ್ತು ಅದನ್ನೆಲ್ಲ ಪೂರ್ತಿ ಕಲಸಿ ಒಂದು ಬಟ್ಟೆಗೆ ಹಾಕಿ ಅದನ್ನು ಸೋಸಿ ಅದನ್ನು ಹಿಂಡಿ ಹೀಗೆ ಮಾಡಿ ಅದರಲ್ಲಿರ್ತಕ್ಕಂಥ ಎಲ್ಲ ಸಾರವನ್ನು ತೆಗೆದು ಆಮೇಲೆ ಏನು ಮಾಡ್ಬೇಕಂದ್ರೆ ಆ ಒಂದು ಪೇಸ್ಟನ್ನು ಏನು ಮಾಡಬೇಕು ಅಂತ ಹೇಳಿದ್ರೆ ಆ ಒಂದು ರಸವನ್ನು, ಕಷಾಯ ರಸವನ್ನು ನೀವು ಒಂದು ಅರ್ಧ ಲೀಟ್ರ್ ಕೊಬ್ಬರಿ ಎಣ್ಣೆಗೆ ಹಾಕಿ ನಿಧಾನ ಒಲೆಯಲ್ಲಿ ಕುದಿಸ್ಬೇಕು. 1/4 kg ಪೇಸ್ಟ್ನಲ್ಲಿ ನೀವು ಮೊದಲೇನು ಮಾಡಬೇಕು, ಹಿಂಡಿ ರಸ ತೆಗಿಬೇಕು. ಅದು ಘನ ಪಾಕ ಆಯಿತು. ಅದಾದಮೇಲೆ ಏನು ಮಾಡಬೇಕು, ಮತ್ತೆ ನೀರು ಹಾಕಿ ಅದನ್ನು ಕಲಸಿ ಮತ್ತೆ ಅದನ್ನು ಹಿಂಡಿ ರಸ ತೆಗಿಬೇಕು. ಆ ಚರ್ಟವನ್ನು ಸ್ವಲ್ಪ ಪ್ರಮಾಣದ ಚರ್ಟ ಇದ್ದರೆ ಅದನ್ನ ಬಿಸಾಕೋದು. ಕಂಪ್ಲೀಟಾಗಿ ರಸ, ಅದರ ಒಂದು ರಸವನ್ನು, ಸ್ವರಸವನ್ನು ಒಂದು ಅರ್ಧ ಲೀಟ್ರ್ ನೀರಿಗೆ, ಅರ್ಧ ಲೀಟ್ರು ಕೊಬ್ಬರಿ ಎಣ್ಣೆಗೆ ಹಾಕಿ ಕುದಿಸೋದು. ಅದು ಕುದ್ದು ಕುದ್ದು ನೀರಿನ ಪ್ರಮಾಣ ಎಲ್ಲ ಬಿಡಬೇಕು. ಕೊಬ್ಬರಿ ಎಣ್ಣೆಯ ಆ ಒಂದು ಅಂಶ ಏನಾಗಬೇಕು, ಆ ಒಂದು ಔಷಧಿಯನ್ನು ಹೀರ್ಕೊಳ್ಬೇಕು. ಅದಕ್ಕೆ ನಿಧಾನವಾಗಿ ಕುದಿಸ್ಬೇಕು. ನಿಧಾನವಾಗಿ ಕುದಿಸ್ತಾ ಹೋದರೆ ಆ ಒಂದು ಕೊಬ್ಬರಿ ಇದೇನ ಕರಿಬೇವಿನ ಆ ಒಂದು ಏನಿರ್ತದೆ ರಸ ಇರ್ತದೆ, ಅದು ಕೊಬ್ಬರಿ ಎಣ್ಣೆಯಲ್ಲಿ ಅದರ ಔಷಧಿ ಸತ್ವ ಬೆರಿತಾ ಹೋಗ್ತದೆ. ಅದೆಲ್ಲ ನೀರೆಲ್ಲ ಹೋದ್ಮೇಲೆ ಕೊಬ್ಬರಿ ಎಣ್ಣೆ ಮಾತ್ರ ಉಳಿತದೆ. ಔಷಧಿ ಸತ್ವ ಕೊಬ್ಬರಿ ಎಣ್ಣೆಯಲ್ಲಿ ಬೆರೆತಾಗಿರ್ತದೆ. ಅದನ್ನು ನೀವೇನು ಮಾಡಬೇಕಂದ್ರೆ ತಲೆಗೆ ಹಚ್ಚಿ ಚೆನ್ನಾಗಿ ಮಸಾಜ್ ಮಾಡಿಕೊಂಡ್ರೆ ಕೂದಲಿನ ಸಮಸ್ಯೆಗಳಿಗೆ ಪರಿಹಾರ ಸಿಗ್ತದೆ.
ಇದ್ರ ಜೊತೆಗೆ ಬರೀ ಹೇರ್ ಆಯಿಲ್ನ ಬಳಸೋದು ಅಷ್ಟೇ ಅಲ್ಲ ಮುಖ್ಯ, ನಿಮ್ಮ ಹೊಟ್ಟೆ ಸ್ವಚ್ಛವಾಗಿ ಇಟ್ಕೊಳ್ಬೇಕು, ಮನಸ್ಸನ್ನು ಸ್ವಚ್ಛವಾಗಿ ಇಟ್ಕೊಳ್ಬೇಕು, ಸರಿಯಾದ ಸಮಯಕ್ಕೆ ಆಹಾರ ಸೇವನೆ ಮಾಡೋದು, ಸರಿಯಾದ ಸಮಯಕ್ಕೆ ಮಲಗೋದು, ದಿನಚರ್ಯ, ಋತುಚರ್ಯ, ಆಹಾರಚರ್ಯ ಇವನ್ನೆಲ್ಲ ಶುದ್ಧವಾಗಿ ಇಟ್ಕೊಂಡ್ರೆ ಇದರ ಒಂದು ಲಾಭವನ್ನು ನೀವು ಪರಿಪೂರ್ಣವಾಗಿ ಪಡ್ಕೊಳ್ಬೋದು ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ಮಾಹಿತಿಯನ್ನು ಎಲ್ಲರಿಗೂ ಶೇರ್ ಮಾಡಿ. ಜೊತೆಗೆ ಫೇಸ್ಬುಕ್ನಲ್ಲೂ ಪೇಜ್ ಇದೆ, ಅಲ್ಲೂ ಫಾಲೋ ಮಾಡ್ಬೋದು. ತಾವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತಕ್ಕಂಥ ವಿನಂತಿಯನ್ನು ಮಾಡ್ಕೊಳ್ತಾ ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ತಮ್ಮೆಲ್ಲರಿಗೂ ಭಕ್ತಿಯ ಶರಣಾರ್ಥಿ.